ಸಾಕಿ ಸಗಣಿ ಆಗುತ್ತೆ ಅಲ್ವಾ? ಮಹೇಶ್ ಕುಮಾರ್ ಚೆನ್ನಾಗಿ ಹೇಳಿದ್ರು, ನಾವು ಕೈಯನ್ನ ಕೆಸರು ಮಾಡ್ಕೊಂಡ್ರೆ ಬಾಯಿ ಮೊಸರಾಗುತ್ತೆ, ಸುಮ್ ಸುಮ್ಮನೆ ಬಾಯಿ ಮೊಸರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಭವಿಷ್ಯದ ಜನಾಂಗಕ್ಕೆ ದುಡಿಮೆಯ ಮಹತ್ವವನ್ನ, ಕೃಷಿಯ ಮಹತ್ವವನ್ನು ತಿಳಿಸೋಣ. ದುಡಿದರೆ ಮಾತ್ರ ನಾವು ದೇವರಾಗ್ಲಿಕ್ಕೆ ಸಾಧ್ಯ, ಕಾಯಕ ಮಾತ್ರ ಕೈಲಾಸವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಈ ವೇದಿಕೆ ಮೇಲೆ ಅನೇಕ ಗಣ್ಯರಿದ್ದಾರೆ. ನಮ್ಮ ನಾರಾಯಣಗೌಡರು, ಹಾಗೆ ನಮ್ಮ ಆರ್ ಟಿ ಒ ಮಲ್ಲಿಕಾರ್ಜುನ ನೋಡಿ, ಅವರೆಷ್ಟು ಒಳ್ಳೆ ವ್ಯಕ್ತಿ ಅಂದ್ರೆ ಯಾರೇ ಕೆಲಸ ಮಾಡಲಿ, ಅದು ದೇವಸ್ಥಾನ ಇರ್ಬೋದು, ಕೃಷಿಕರು ಇರ್ಬೋದು, ಹಬ್ಬ ಹರಿದಿನಗಳಿರ್ಬೋದು, ಸಾಕಷ್ಟು ಸಹಾಯ ಮಾಡ್ತಾರೆ. ಇಂಥ ಎಲ್ಲ ಪ್ರ ನಮ್ಮ ಶ್ರೀಧರ್ ಅಂಬರೀಶ್ ಅವರು, ಮೋಹನಣ್ಣವರು, ನಮ್ಮ ಅಕ್ಕಿಯಬಾಳ್ ರಘು ಅವರು. ನಮ್ಮ ಅಕ್ಕಿಯಬಾಳ್ ರಘು ಬಗ್ಗೆ ಒಂದು ಮಾತು ಹೇಳ್ಬೇಕು. ನಾನಿಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಇದ್ದಂಥ ಸಂದರ್ಭದಲ್ಲಿ ಅಕ್ಕಿಯಬಾಳ್ಗೆ ಹೋಗಿ ಈ ಸರ್ಕಾರಿ ಶಾಲೆ ಅಭಿವೃದ್ಧಿ ಪಡಿಸಬೇಕು ರಘು ಅವರು, ಏನ್ ಮಾಡ್ತೀರಿ ಅಂದ್ರೆ ಹಂಗೆ ಜೇಬಿಂದ ತೆಗೆದು ಒಂದ್ ಲಕ್ಷ ಕೊಟ್ರು. ನನಗೆ ಬಹಳ ಖುಷಿ ಆಯ್ತು. ಯಾವತ್ತು ನಾನು ಹೇಳ್ತಾ ಇರೋದು ಎ ಸಿ ಇದ್ದಾಗ ಹದಿನಾಲ್ಕು ಹದಿನೈದರಲ್ಲಿ, ಹತ್ತು ವರ್ಷಗಳ ಹಿಂದೆ. ನಮ್ಮ ಮೋಹನಣ್ಣವರು ಅಷ್ಟೇ ಉದಾರಿಗಳು. ಇಂಥವ್ರು ದಯವಿಟ್ಟು ಕೃಷ್ಣರಾಜಪೇಟೆ ಸಾವಯವ ಕೃಷಿಗೆ ಆಗು ಮಾಡಿದಂತ ಒಂದು ಸ್ಥಳ. ಇಲ್ಲಿ ಅತ್ಯಂತ ಫಲವತ್ತಾದ ಭೂಮಿ ಇದೆ, ಸಾಕಷ್ಟು ನೀರಾವರಿ ಸೌಲಭ್ಯಗಳಿದೆ, ಇಲ್ಲಿ ದುಡಿಯುವ ಸಮುದಾಯವೂ ಇದೆ. ಆದ್ರೆ ಇಲ್ಲಿ ಮಾತಾಡ್ತಾ ಕೆಲವರು ಹೇಳಿದ್ರು, ಮೈಸೂರಿಗೆ ಹೋಗೋದ್ ಬಿಡಿ, ವಿದ್ಯಾಭ್ಯಾಸಕ್ಕೆ ಮೈಸೂರಿಗೆ ಹೋಗಿ ಹೆಂಡತಿ ಮಕ್ಕಳನ್ನ ಕರ್ಕೊಂಡೋಗಿ ಅಲ್ಲಿ ನೆಲೆ ನಿಲ್ಬೇಡಿ, ದಯವಿಟ್ಟು ಇಲ್ಲಿ ಕೆಲಸ ಮಾಡಿ. ಇದು ಹೈಯೆಸ್ಟ್ ಪೊಟೆನ್ಶಿಯಾಲಿಟಿ ಇರುವಂತ ಒಂದು ತಾಲೂಕ ಅಮಾಂಗ್ ಸೆವೆನ್ ತಾಲೂಕ್ಸ್ ಅಲ್ವಾ, ಹೈಯೆಸ್ಟ್ ಪೊಟೆನ್ಶಿಯಾಲಿಟಿ ಇದೆ ನೋಡಿ. ಆ ಭಾಗದಲ್ಲಿ ಮಳವಳ್ಳಿ ಅಲ್ವಾ, ಪೂರ್ವದಲ್ಲಿ ಮಳವಳ್ಳಿ, ಪಶ್ಚಿಮದಲ್ಲಿ ಕೃಷ್ಣರಾಜಪೇಟೆ ಅತಿ ಹೆಚ್ಚು ಫಲವತ್ತತೆ ಇರುವಂತದ್ದು. ಈ ಪ್ರಯೋಗನ ನೀವು ಶ್ರೀರಂಗಪಟ್ಟಣದಲ್ಲಿ ಮಾಡ್ಲಿಕ್ಕೆ ಆಗಲ್ಲ, ಅತಿ ಹೆಚ್ಚಾಗಿ ನೀರಿದೆ. ಈ ಪ್ರಯೋಗವನ್ನು ಮಂಡ್ಯ ತಾಲೂಕಿನಲ್ಲಿ ಮಾಡ್ಲಿಕ್ಕೆ ಆಗಲ್ಲ, ಈ ಪ್ರಯೋಗವನ್ನು ಮದ್ದೂರಿನಲ್ಲಿ ಅರ್ಧ ಭಾಗದಲ್ಲಿ ಮಾಡ್ಲಿಕ್ಕೆ ಆಗಲ್ಲ. ಇಲ್ಲಿ ಮಾತ್ರ ಇಂತಹ ಸಹಜ ಕೃಷಿ, ಸಾವಯವ ಕೃಷಿ, ನಿಸರ್ಗ ಕೃಷಿ, ಈ ಜೈವಿಕ ಕೃಷಿಯನ್ನು ಮಾಡ್ಲಿಕ್ಕೆ ಸಾಧ್ಯ ಇದೆ. ಈ ಕೃಷಿ ತೋಟದಲ್ಲಿ ಇವತ್ತು ಜೇನು ಸಾಕಾಣಿಕೆ, ಮೊನ್ನೆ ಮಠಕ್ಕೊಬ್ರು ಜೇನು ತಂದಿದ್ರು, ಒಂದು ಹಿಡಿ ಒಂದು ಮೇಣದ ಸಮೇತ ತಂದಿದ್ರು. ಎಲ್ಲಿ ಬೆಳೆದ್ವಿ ಅಂದ್ರೆ, ಸ್ವಾಮೀಜಿ ನಮಗೆ ಇಪ್ಪತ್ತು ಗುಂಟೆ ತೋಟ ಇದೆ, ಅಡಿಕೆ ಗಿಡ ಹಾಕಿದ್ವಿ, ಸಪೋಟ ಹಾಕಿದೀವಿ, ತೆಂಗಿನ ಗಿಡ ಇದೆ, ಬಾಳೆ ಹಾಕಿದ್ವಿ, ಹೂವಿನ ಗಿಡಗಳು ಹಾಕಿದ್ವಿ, ಇಲ್ಲೇ ನಾಲ್ಕು ಪೆಟ್ಟಿಗೆ ಇಟ್ಟಿದ್ವಿ, ನಾಲ್ಕು ಪೆಟ್ಟಿಗೆನೂ ಬಂತು, ಮೂರು ಪೆಟ್ಟಿಗೆ ಮಾರಿದ್ವಿ, ಒಂದ್ ಪೆಟ್ಟಿಗೆ ನಾವೊಂದಿಷ್ಟು ಇಟ್ಕೊಂಡು ನಿಮ್ಗೊಂದಷ್ಟು ತಂದು ತಿನ್ನಿ ನೋಡಿ ಅಂತಂದ್ರು. ಇವೆಲ್ಲ ಪ್ರಯೋಗಗಳು ಮಾಡ್ಬೇಕಾಗತ್ತೆ. ಅಯ್ಯೋ ಯಾರು ಮಾಡ್ತಾರೆ ಕಷ್ಟ ಕಷ್ಟ ಅನ್ಕೊಂಡ್ರೆ ಇನ್ಯಾರು ಮತ್ತೆ ಕಷ್ಟಪಡೋದು? ಪ್ರೈಮ್ ಮಿನಿಸ್ಟರ್ ಕಷ್ಟಪಡಕ್ಕಾಗಲ್ಲ, ಸನ್ಯಾಸಿಗಳು ಕಷ್ಟಪಡಕ್ಕಾಗಲ್ಲ. ನಾವೆಲ್ಲ ಸುಖವಾಗಿರ್ಬೇಕು ಅಂತ ಬಯಸ್ತೀವಿ. ರೈತ ಕಷ್ಟ ಪಡ್ತಾ ಇದ್ದಾನೆ, ಆ ಕಷ್ಟದ ದಾರಿಯಲ್ಲಿ ಸ್ವಲ್ಪ ಸುಖವಾಗಿ ಬೆಳೆಯುವಂತ ಒಂದು ಪ್ರವೃತ್ತಿ ರೂಢಿಸ್ಕೋಬೇಕು ಅಂದ್ರೆ ಆದಷ್ಟು ದುಂದು ವೆಚ್ಚವನ್ನ ಕಡಿಮೆ ಮಾಡಿ. ಮಂಡ್ಯದಲ್ಲಿ ಅತಿ ಹೆಚ್ಚಿದೆ ಅಲ್ವಾ, ಏನು ಬೀಗ್ರೂಟ ಬೀಗ್ರ. ನಾಟ್ನಳ್ಳಿ ಗಂಗಾಧರ್ ಅವರು ಹೇಳ್ತಾ ಇದ್ರು ಮಠಕ್ಕೆ ಬಂದು, ಸ್ವಾಮಿ ಎಲ್ಲ ರೈತ ಮಹಿಳೆಯನ್ನ ನಾನು ಗೌರವಿಸಬೇಕು ಅಂತ ಅನ್ಕೊಂಡಿದ್ದೇನೆ.
ನೋಡಿ, ಇಲ್ಲಿ ಒಂದು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕು. ಇದು ನಾನು ಬಹಳ ಸೂಕ್ಷ್ಮವಾಗಿ ಅನ್ಕೊಂಡಿದ್ದೀನಿ. ಯಾವತ್ತು ಹೆಣ್ಣು ಮಕ್ಕಳ ಕೈಲಿ ಕೃಷಿ ಭೂಮಿಯ ಒಡೆತನ ಇರುತ್ತೆ, ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಅದೇನು ಅಪಾಯ ಅಲ್ಲ, it is not a dangerous fact. ಯಾವತ್ತು ಹೆಣ್ಣು ಮಕ್ಕಳ ಕೈಗೆ ಕೃಷಿ ಜಮೀನಿನ ಮಾಲೀಕತ್ವವನ್ನು ಕೊಡ್ತೀವಿ, ಆವಾಗ ನೋಡಿ ಹೆಚ್ಚು ಎತ್ತರಕ್ಕೆ ಕೃಷಿಕ ಬೆಳೀತಾನೆ. ಹೇಗೆ ಅಂತ ನೀವು ಕೇಳಬಹುದು. ಹೆಣ್ಣು ಮಕ್ಕಳಿಗೆ ಮಾಲೀಕತ್ವವನ್ನು ಕೊಟ್ರೆ, ಅವರ ಹೆಸರಲ್ಲಿ ಕೃಷಿ ಜಮೀನಿನ ಖಾತೆ ವಗೈರೆನ ಮಾಡಿಕೊಟ್ರೆ, ಅವರು ತೆಗೆದುಕೊಳ್ಳುವ ಸಾಲವನ್ನ ಒಂದು ರೂಪಾಯಿ ವ್ಯಯ ಮಾಡದ ಹಾಗೆ ಇನ್ವೆಸ್ಟ್ ಮಾಡ್ತಾರೆ, ಜೋಪಾನ ಮಾಡ್ತಾರೆ, ಹೆಚ್ಚು ದುಡಿಬೇಕು ಅನ್ನೋ ಹಂಬಲವನ್ನು ಇಟ್ಕೊಂತಾರೆ, ಹಗಲು ರಾತ್ರಿ ಕೆಲಸ ಮಾಡ್ತಾರೆ. ಕೃಷಿಗೆ ಪೂರಕವಾದಂತಹ ಹೈನುಗಾರಿಕೆ ಇರಬಹುದು, ಕೋಳಿ ಸಾಕಾಣಿಕೆ ಇರಬಹುದು, ಜೇನು ಸಾಕಾಣಿಕೆ ಇರಬಹುದು, ಸ್ವಲ್ಪ ಸ್ವಲ್ಪ ಜಮೀನಲ್ಲಿ ರೇಷ್ಮೆ ಕೃಷಿ ಇರ್ಬೋದು, ಪಶುಸಂಗೋಪನೆ ಇರ್ಬೋದು. ಇವೆಲ್ಲವನ್ನು ಮಾಡೋದ್ರಿಂದ ಆ ಕುಟುಂಬದ ಆದಾಯ ಮತ್ತು ಜೀವನ ಮಟ್ಟ ಹೆಚ್ಚಾಗಲಿಕ್ಕೆ ಕಾರಣ ಆಗುತ್ತೆ. ಇದು ಸರ್ಕಾರದ ಆಶಯವೂ ಕೂಡ ಇದೆ. ಹೆಣ್ಣು ಮಕ್ಕಳ ಕೈಲಿ ಆಸ್ತಿ ಸಿಗಬೇಕು, ಸೈಟ್ ಅಲ್ಲ, ಮನೆಯಲ್ಲ. ಸೈಟು ಮತ್ತು ಮನೆ ಬೇಕಾದ್ರೆ ನೀವು ಗಂಡಸರು ಇಟ್ಕೊಳ್ಳಿ ನಿಮ್ಮ ಹೆಸರಿಗೆ, because it's a more valuable. ಆದ್ರೆ ಕೃಷಿ ಜಮೀನಿನ ಮಾಲೀಕತ್ವ ಅವ್ರಿಗೆ ಕೊಡಿ, ಅವರ ಹೆಸರಲ್ಲಿ ನೀವು ಸಾಲ ತಗೊಳ್ಳಿ, ನೋಡಿ ಅವರ ಪ್ರಕ್ರಿಯೆ ಹೇಗಿರುತ್ತೆ ಅಂತ. ತೀರಿಸಬೇಕು ಅನ್ನೋ ಹಠಕ್ಕೆ ಬಿದ್ದು ಒಂದ್ ರೂಪಾಯಿ ವ್ಯಯ ಮಾಡದ ಹಾಗೆ ದುಡಿತಾರೆ. ಅದಕ್ಕೆ ಸಾಕಷ್ಟು ಉದಾಹರಣೆಗಳಿದಾವೆ. ಇವತ್ತು ನಮ್ಮ ಮಹೇಶ್ ಅವರು, ಮಹೇಶ್ ಕುಮಾರ್ ಅವರು ಎಷ್ಟು ನಿಷ್ಕಲ್ಮಶ ವ್ಯಕ್ತಿತ್ವ ಅವ್ರದ್ದು ಅಂದ್ರೆ, ಯಾರೇನಾದ್ರೂ ಅನ್ಕೊಳ್ಳಿ, ಭವಿಷ್ಯದಲ್ಲಿ ಏನಾದ್ರೂ ಆಗ್ಲಿ, ಕರ್ಮಣ್ಯೇ ವಾಧಿಕಾರಸ್ತು ಮಹಾಫಲೇಶು ಕದಾಚನ, ನಾನು ನನ್ನ ಕೆಲಸವನ್ನ ಮಾಡ್ತೇನೆ. ಸಾವಯವ ಕೃಷಿಕರ ಸಂಘವನ್ನ ಜಿಲ್ಲಾ ಮಟ್ಟದಲ್ಲಿ ಬೆಳೆಸಬೇಕು, ರಾಜ್ಯ ಮಟ್ಟದಲ್ಲಿ ಬೆಳೆಸಬೇಕು, ನಮ್ಮ ರೈತರ ಬದುಕಿಗೆ ಈಗಲೇ ತಿಳುವಳಿಕೆಯನ್ನ ಕೊಡಬೇಕು. ಈಗ ನಾವು ತಿಳುವಳಿಕೆ ಕೊಡ್ಲಿಲ್ಲ ಅಂದ್ರೆ prevention is better than cure ಅಂತ ಹೇಳ್ತಾರೆ. ಯಾಕಂದ್ರೆ ಮುಂದೆ ಬಹಳ ಆತಂಕ ಇದೆ. ಅವ್ರು ಹೇಳಿದ್ರು, ಮಣ್ಣು ಮತ್ತು ನೀರು ಕೃಷಿಕನ ಎರಡು ಕಣ್ಣುಗಳಿದ್ದ ಹಾಗೆ. ಮಣ್ಣಿನ ಆರೋಗ್ಯ ಕೆಟ್ರೆ ರೈತನ ಆರೋಗ್ಯವೂ ಕೆಡುತ್ತೆ, ರೈತನ ಆರೋಗ್ಯ ಕೆಟ್ರೆ ಇಡೀ ಸಮುದಾಯದ ಆರೋಗ್ಯ ಕೆಡುತ್ತೆ. ಯಾವ ಸಮುದಾಯ? ಕೃಷಿಕನ ಮೇಲೆ ಅವಲಂಬಿಸಿರುವಂತಹ ಆರಾಮಾಗಿ ಜೀವನ ಮಾಡ್ತಾ ಇದ್ರಲ್ಲ, ಆ ಸಮುದಾಯದ ಆರೋಗ್ಯ ಕೂಡ ಕೆಡುತ್ತೆ. ಅದಕ್ಕೆ ಸಾಕಷ್ಟು ಎಕ್ಸಾಂಪಲ್ಸ್ ಇವತ್ತಿದ್ದಾವೆ. ನೀವು ನೋಡಿರ್ಬೋದು, ಇಡೀ ರಾಜ್ಯದಲ್ಲಿ ಕ್ಯಾನ್ಸರ್ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. One or the other way it is direct.
ಬೇಕು. ಆಮೇಲೆ ಉಳ್ಕೊಳ್ಳೋದಾದ್ರೂ ಹೇಗೆ, ನೀವು ಹೋಗಲ್ಲಿ ಕೆಲಸ ಮಾಡಬೇಕು, ಜಮೀನಿನಲ್ಲಿ ಏನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡಬೇಕು. ಆಮೇಲೆ ಅವನು ಹಾಕಿದ್ದನ್ನ ತಿನ್ಕೊಂಬರ್ಬೇಕು, ಬರುವಾಗ ಹೇಳ್ಬೇಕು ಅಣ್ಣ ನನ್ ಜಮೀನ್ಗೂ ಬಾ ಅಂತ. ಮತ್ತೆ ಇನ್ನೂ ಒಂದೇನು ಅಂತಂದ್ರೆ, ನೀವು ರೈತರುಗಳು ನಿಮ್ಮ ಉತ್ಪನ್ನಗಳಿಗೆ ಪರಸ್ಪರ ಬೆಲೆ ಕೊಡೋದನ್ನ ನೀವು ತಿಳ್ಕೋಬೇಕು. ಈಗ ನಿಮ್ ನೆಂಟರ ಜಮೀನಿಗೆ ಹೋಗ್ತೀರಿ, ಅವ್ರು ಬೆಲ್ಲ ಕೊಡ್ತಾರೆ, ನೀವೇನಾದ್ರೂ ಕೊಟ್ರಷ್ಟೇ ಬೆಲ್ಲ ಪುಗ್ಸಟ್ಟೆ ಇಸ್ಕೊಂಬರ್ಬೇಕು, ಇಲ್ಲಾಂದ್ರೆ ದುಡ್ಡು ಕೊಟ್ಟು ಖರೀದಿ ಮಾಡಬೇಕು. ಈ ವಿಟ್ಲಾಪುರ ಸುಬ್ಬೇಗೌಡರು ಎಂಟು ಕ್ವಿಂಟಲ್ ಮೆಣಸು ಬೆಳೆದವ್ರೆ. ನನ್ನಂಥವ್ರು ಹೋಗಿ ಹೋಗಿ ಒಬ್ಬೊಬ್ರಿಗೆ ನೂರ್ ನೂರು ಗ್ರಾಮ್ ಕೊಟ್ಟು ಕೊಟ್ಟು ಅವ್ರದ್ದು ಎಂಟು ಕ್ವಿಂಟಲ್ ಖಾಲಿ ಆದ್ರೆ ಅವ್ರಿಗೆ ಮೂವತ್ತೇಳು ಲಕ್ಷ ದುಡ್ಡೆಲ್ಲಿ ಬರ್ತದೆ ಅಲ್ವಾ? ಅಂದ್ರೆ ನಮ್ಮ ಉತ್ಪನ್ನಗಳಿಗೆ ಮೊದಲ ಗ್ರಾಹಕರು ಯಾರು? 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 ನೀವೇ ಹೇಳಿ ಗಟ್ಟಿಯಾಗಿ ಅಲ್ವೇ? ಪ್ರತಿಯೊಬ್ಬ ರೈತನಿಗೂ ಕನಿಷ್ಠ ಐದು ನೂರು ಜನ ರೈತರ ಪರಿಚಯ ಇಲ್ವೇ? ಆ ಐದು ನೂರು ಜನ ರೈತಾಪಿ ಕುಟುಂಬದವರು ತಿಂಗಳಿಗೆ ಐದ್ ಸಾವಿರ ರೂಪಾಯಿ ಖರ್ಚು ಮಾಡೋದಿಲ್ವೇ ಅವ್ರ ಉತ್ಪನ್ನಗಳಿಗೆ? ಸೊ ನಮ್ಮ ಮಾರುಕಟ್ಟೆ ನಮ್ಮಲ್ಲೇ ಇರ್ಬೇಕಾದ್ರೆ ನಾವ್ಯಾಕೆ ಸರ್ಕಾರದ ಹತ್ರ ಹೋಗಿ ನಮಗೆ ಮಾರುಕಟ್ಟೆ ಕೊಡಿ ಅಂತ ಕೇಳ್ಬೇಕು? ಯಾರೋ ಹೇಳಿದ್ರು ನೋಡಿ ಈಗ, ಹಾ ನಾವು ಚಾಣಕ್ಯರಾಗ್ಬೇಕು, ಚಂದ್ರಗುಪ್ತ ಮೌರ್ಯ ಆಗಕ್ ಹೋಗ್ಬಾರ್ದು. ಅರ್ಥ ಆಗತ್ತಾ? ಅರ್ಥಶಾಸ್ತ್ರ ಓದಿ ಚಾಣಕ್ಯಂದು. ಚಾಣಕ್ಯನಿಗೆ ಬೆಲೆ, ಚಂದ್ರಗುಪ್ತ ಮೌರ್ಯನಿಗಲ್ಲ. ನೀವೆಲ್ಲ ರೈತರು ಬೆಂಕಿ ಕಿಡಿ ಇದ್ದಂಗೆ ಅಲ್ವೇ? ಹಾಗಾಗಿ ಬಾನುಲಿ ಕೃಷಿ ಬೆಳಗು ಕಾರ್ಯಕ್ರಮದ ಮೂಲಕ ನಾವು ರೈತರಲ್ಲಿ ಆ ಸ್ವಾವಲಂಬನೆಯ ಕಿಚ್ಚನ್ನ ಹಚ್ತಾ ಇದ್ದೇವೆ. ರೈತಾಪಿ ವರ್ಗ ಇಪ್ಪತ್ತೈದು ವರ್ಷದಿಂದಲೂ ಹೇಳ್ತಾ ಇದ್ದೀನಿ, ಜಮೀನ್ ಮಾರಬೇಡಿ, ಮುಂದೆ ಭವಿಷ್ಯ ಬರೋದಾದ್ರೆ ವ್ಯವಸಾಯಗಾರನಿಗೆ ಮಾತ್ರ. ಆ ಕ್ಯೂನಲ್ಲಿ ನಾನು ನಿಂತಿರ್ತೀನಿ, ಯಾಕೆಂದ್ರೆ ನನ್ನ ಹತ್ರ ಜಮೀನಿಲ್ಲ. ನಾನ್ ನಿವೃತ್ತಿ ಹೊಂದದ ಮೇಲೆ ಆ ಕ್ಯೂನಲ್ಲಿ ನಾನೇನಾರು ಇದ್ರೆ ನನ್ನನ್ನು ಕರೆದ್ಬಿಟ್ಟು ಫಸ್ಟ್ ಅನ್ನ ಕೊಡಿ ನನ್ಗೆ ಅಂತ. ಯಾಕೆಂದ್ರೆ ರೈತನದು ಯಾವತ್ತೂ ಕೊಡೋ ಕೈಯೇ, ಅದಕ್ಕಾಗಿ ಅನ್ನದಾತ ಅಂತಾರೆ. ಆ ದೃಷ್ಟಿಯಲ್ಲಿ ದಯಮಾಡಿ ನಿಮ್ಮ ಜಮೀನಿನಲ್ಲಿ ನಿಮಗೆ ಬೇಕಾದಂತಹ ಅನ್ನವನ್ನ ಬೆಳೀರಿ, ಸಮಗ್ರ ಕೃಷಿಯನ್ನ ಮಾಡಿ. ಬೇರೆ ಯಾರಾದರೂ ಸಂಕಷ್ಟದಲ್ಲಿರೋ ರೈತನನ್ನ ಮೇಲಕ್ಕೆತ್ತಿ, ಸ್ವಾಮೀಜಿಗಳು ಕೆ ಆರ್ ಪೇಟೆಗೆ ಬಂದಾಗ ಹೇಳಿದ್ದೆ ನಾನು, ಮತ್ತೊಮ್ಮೆ ಮಗದೊಮ್ಮೆ ನಾನು ಅವರನ್ನ ರಿಕ್ವೆಸ್ಟ್ ಮಾಡ್ತೀನಿ.